ನಾನು ಶಾರ್ಟ್ ಆಗಿ ಹೇಳ್ತೀನಿ ನನಗೆ ಇದು ಒಂದು ಸಿನಿಮಾ ಅಲ್ಲ ಇದೊಂದು ಕನ್ಸು ಆ ಒಂದ್ ಕನ್ಸು ಇಟ್ಕೊಂಡು ಮನೆ ಹೊರಟಾಗ ಎಲ್ ಏನ್ ಆಗುತ್ತೆ ಹೇಗಾಗುತ್ತೆ ಅಂತಾನೆ ಗೊತ್ತಿರ್ಲಿಲ್ಲ ಅಂಡ್ ಆ ಒಂದು ಜರ್ನಿಯಲ್ಲಿ ಸ್ಟಾರ್ ಕ್ರಿಯೇಷನ್ಸ್ ನೀವೇ ಹೇಳಿದ್ರಿ ಸ್ಟಾರ್ ಕ್ರಿಯೇಟರ್ಸ್ ನನ್ಗೆ ಉಮೇಶ್ ಸರ್ ಮತ್ತೆ ಚಂದ್ರಕಾಂತ್ ಸರ್ ಸಿಕ್ಕಿದ್ರು ನೀವು ಯಾವ ನಂಬಿಕೆ ಇಟ್ಟು ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಅಂತ ನಂಗೆ ಗೊತ್ತಿಲ್ಲ ಬಟ್ ಆ ನಂಬಿಕೆಲಿ ಜೆನ್ಯುನಿಟಿ ಇತ್ತಲ್ಲ ಅದನ್ನ ಹೇಗೆ ಮಾಡಿ ಕಾಪಾಡಬೇಕು ಅಂತ ಇತ್ತು ಅದಕ್ಕೆ ಅಂತ ನಾನು ಗುರುದೇಶ್ ಶೆಟ್ಟಿ ಸರ್ ನಾವು ತುಂಬಾ ಎಷ್ಟ್ ಆಗುತ್ತೆ ಅಷ್ಟು ಮಾಡಿದೀವಿ ಸೊ ಥ್ಯಾಂಕ್ ಯು ಸೋ ಮಚ್ ಆ ಹೆಸರು ತಕ್ಕ ಹಾಗೆ ಇನ್ನೊಂದಷ್ಟು ಸ್ಟಾರ್ ಇವನ್ ಕ್ರಿಯೇಷನ್ ಇಂದ ಹುಟ್ಲಿ ಇನ್ನೊಂದಷ್ಟು ಹೆಸರಾಗ್ಲಿ ಅಂಡ್ ಮೇನ್ ಆಗಿ ಇವತ್ತು ನನ್ಗೆ ತುಂಬಾ ಫ್ರಾಂಕ್ ಹೇಳ್ತಾ ಇದೀನಿ ನನ್ನ ಗೆಲುವಕ್ಕಿಂತ ನಿಮ್ಮ ಗೆಲುವು ಆಗ್ಬೇಕು ಆಗ್ಲೇಬೇಕು ಅಂತ ಅನ್ನಿಸ್ತಿದೆ ಅದರಿಂದ ಎಷ್ಟು ಜನ ಫ್ಯಾಮಿಲಿಗೆ ಇವತ್ತು ನೀವು ಒಂದು ಆಕ್ಯುಪೇಷನ್ ಕೊಟ್ಟಿದ್ದೀರಾ ಅವ್ರ ಸ್ಥಾನ ಕೊಟ್ಟಿದ್ದೀರಾ ಗೌರವ ಕೊಟ್ಟಿದ್ದೀರಾ ಪ್ರತಿಯೊಬ್ಬ ಟೆಕ್ನಿಷಿಯನ್ ಫ್ಯಾಮಿಲಿ ತರ ಟ್ರೀಟ್ ಮಾಡಿದ್ದೀರಾ ಅಂಡ್ ಅದರಿಂದ ಇನ್ನು ನಂಬಿಕೆ ಉಳ್ಕೊಂಡಿದೆ ಹೌದು ನಾವು ಕಷ್ಟಪಟ್ಟರೆ ಏನೋ ಒಂದು ಆಗುತ್ತೆ ಅಂತ ನಿಮ್ಮಂತವರಿಂದ ನಂಬಿಕೆ ಏನು ಉಳ್ಕೊಂಡಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಈ ಒಂದು ಜಾಗ ಕೊಟ್ಟಿದ್ದಕ್ಕೆ ನೆಕ್ಸ್ಟ್ ಗುರುತೇಶ್ ಶೆಟ್ಟಿ ಸರ್ ಅವರು ಫ್ರೆಂಡ್ ತರ ಟ್ರೀಟ್ ಮಾಡ್ತಾರೆ ಬಟ್ ನಾನು ನಿಜವಾಗ್ಲೂ ಮನಸ್ಸಿಂದ ಗುರುಗಳ ತರನೇ ನೋಡ್ತೀನಿ ನಾನು ಲೈಫ್ ಅಲ್ಲಿ ಯಾರು ಈ ತರ ನೋಡಿಲ್ಲ ಒಬ್ಬನಗೋಸ್ಕರ ಇಷ್ಟೊಂದು ಹೋರಾಡೋದು ಇನ್ನೊಬ್ರು ನಾನು ಲೈಕ್ ಹೇಳ್ಕೋಬಾರ್ದು ಬಟ್ ಈ ಒಂದು ಜರ್ನಿಯಲ್ಲಿ ತುಂಬಾ ಅನ್ಯೂನ್ ಕ್ಯಾರೆಕ್ಟರ್ಸ್ ನಾನು ನೋಡಿದೀನಿ ಎಲ್ಲಾ ಸ್ವಾರ್ಥಿಗಳನ್ನ ನೋಡಿದೀನಿ ಎಲ್ಲಾ ಸ್ವಾರ್ಥ ಇಟ್ಕೊಂಡಿರೋ ನೋಡಿದೀನಿ ಬಟ್ ಇನ್ನೊಬ್ಬ ಬೆಳಿಬೇಕು ಅಂತ ಇಡೀ ಸರ್ಕಲ್ ಜೊತೆ ಒಂದು ಹೋರಾಟ ಮಾಡ್ಕೊಂಡು ಇವತ್ತು ಇವತ್ತು ಸ್ಥಾನ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ನೀವತ್ತು ನಂಬಿಕೆ ಜಸ್ಟಿಫೈ ನಿಮ್ಗೆ ಮಾಡಕ್ ಆಗ್ತಿರ್ಲಿಲ್ಲ ನಿಮ್ಗೆ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ ಬಟ್ ಪ್ರತಿ ಒಂದು ಗೊತ್ತಾಗ್ತಿತ್ತು ಹೇಳ್ತಿರೋ ಎಲ್ಲಾ ಮಾತುಗಳು ಒಂದು ಪ್ರಾಮಾಣಿಕ ಪ್ರಯತ್ನ ಇದ್ರೆ ಗೆದ್ದೆ ಗೆಲ್ತಿವಿ ಅಂತ ನೀವೇ ಹೇಳಿದ್ರಿ ಆ ಒಂದು ಪ್ರಾಮಾಣಿಕ ಪ್ರಯತ್ನದ ಫಲ ಇದು ಸೊ ರಾಮಿ ಸಿನಿಮಾಗೆ ಆ ವಿಷನ್ಗೆ ಥ್ಯಾಂಕ್ ಯು ಸೋ ಮಚ್ ಜೆ ಕೆ ಭಾರತಿ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಸ್ಟಾರ್ಟಿಂಗ್ ಇಂದ ನಮ್ಗೆ ತುಂಬಾ ಸಪೋರ್ಟ್ ಆಗಿ ನಿಂತಿದ್ದೀರಾ ಪ್ರತಿ ಹಂತದಲ್ಲೂ ಏನೇ ಕರೆಕ್ಷನ್ಸ್ ಅದನ್ನ ಹೇಳಿದಿರಾ ಅಂಡ್ ತುಂಬಾ ಸಪೋರ್ಟ್ ಮಾಡಿದೀರಾ ಕೆಲವು ಸರಿ ಸರ್ ತುಂಬಾ ದೊಡ್ಡದಾಗಿ ಹೋಗಲು ಬಿಡ್ತಾರೆ ಅದು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ ಬಟ್ ಥ್ಯಾಂಕ್ ಯು ಸೋ ಮಚ್ ಈ ಒಂದು ಸಿನಿಮಾ ಅಂತ ಬಂದಾಗ ಯಾರೋ ಒಬ್ರಿಂದ ಆಗಲ್ಲ ಹೌದು ಅದಕ್ಕೆ ಸುಮಾರು ಹಲವಾರು ಪಿಲ್ಲರ್ ಗಳು ಇರ್ತವೆ ಪ್ರತಿ ಒಬ್ರು ಅಷ್ಟೇ ಡೆಡಿಕೇಶನ್ ಇಂದ ಕೆಲಸ ಮಾಡಿದಾಗ ಮಾತ್ರ ಅದೊಂದು ಸಿನಿಮಾ ಆಗುತ್ತೆ ಅಂಡ್ ಅದರಲ್ಲಿ ನಾನು ಫಸ್ಟ್ ನಮ್ಮ ರಾಘವೇಂದ್ರ ಬಿಲ್ಕೊರಾರ್ ಅವ್ರಿಗೆ ಥ್ಯಾಂಕ್ ಯು ಹೇಳ್ತೇನೆ ಒಂದು ಮಗು ತರ ಈ ಸಿನಿಮಾನ ಟ್ರೀಟ್ ಮಾಡಿದೀರಾ ಪ್ರತಿ ಒಬ್ರು ಅಷ್ಟೇ ಮುದ್ದಾಗಿ ಕಾಣಬೇಕು ಅಂತ ನಿಮ್ದು ಪ್ರತಿದಿನ ಕೆಲಸ ಇರ್ತಿತ್ತು ಈ ಸಿನಿಮಾ ಹೌದು ನಿಮ್ಗೂ ಒಂದು ಹಠ ಆಗಿತ್ತು ಪ್ರತಿಯೊಬ್ರು ಗೆಲ್ಲೇ ಬೇಕು ಅನ್ನೋ ಹಠದಲ್ಲೇ ಇದೊಂದು ಸಿನಿಮಾ ಮಾಡಿದ್ರೆ ಅದರಲ್ಲಿ ನಿಮ್ದು ತುಂಬಾ ಒಂದು ಕೊಡುಗೆ ಇದೆ ಒಂದು ಸಿನಿಮಾಗೆ ಥ್ಯಾಂಕ್ ಯು ಸೋ ಮಚ್ ಸರ್ ನಾನು ಎಷ್ಟೊಂದು ಚೆನ್ನಾಗಿ ತೋರಿಸೋದಿಕ್ಕೆ ಅಂಡ್ ಒಂದು ಸಿನಿಮಾದಲ್ಲಿ ಒಂದು ಸೀನ್ ಅಂತ ಬಂದಾಗ ಯಾರು ಒಬ್ರು ಆಕ್ಟ್ ಮಾಡಿದ್ರೆ ಆಗಲ್ಲ ಪ್ರತಿಯೊಬ್ರು ಅಷ್ಟೇ ಚೆನ್ನಾಗಿ ಆಕ್ಟ್ ಮಾಡಬೇಕು ಸೊ ಅದಕ್ಕೆ ಅಷ್ಟೇ ಸಾಥ್ ನಮ್ಮ ಹೀರೋಯಿನ್ಸ್ ಕೊಟ್ಟಿದ್ದಾರೆ ರಾಧ್ಯರ್ ಇದಾರೆ ಮತ್ತೆ ಅಪೂರ್ವ ಇದಾರೆ ಪ್ರತಿ ಸೀನ್ ಆ ಇಂಪ್ರೂವೈಸೇಷನ್ ಆ ಕಂಫರ್ಟ್ ಲೆವೆಲ್ ಸೊ ಆ ಪ್ರೊಫೆಷನಲಿಸಮ್ ಥ್ಯಾಂಕ್ ಯು ಫಾರ್ ಎವ್ರಿಥಿಂಗ್ ಅಂಡ್ ಈ ಸಿನಿಮಾದಲ್ಲಿ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ತುಂಬಾ ಬ್ರೈಟ್ ಫ್ಯೂಚರ್ ಇದೆ ಅಪೂರ್ವ ಅವರೇ ನೀ ಒಂದು ಎಕ್ಸ್ಪೀರಿಯನ್ಸ್ ಇದೆ ಆಬ್ವಿಯಸ್ಲಿ ಅಂಡ್ ರಾಜ್ಯ ಅವರು ಹೊಸೊಬ್ಬರು ಆಗಿರೋದ್ರಿಂದ ಅವ್ರು ಹೊಸೊಬ್ರು ಅಂತ ಎಲ್ಲೂ ಅನ್ಸಲ್ಲ ಅವ್ರ ಪ್ರತಿ ಎಕ್ಸ್ಪ್ರೆಷನ್ ಅಲ್ಲೂ ಆ ಮೆಚ್ಯೂರಿಟಿ ಅವ್ರು ಮಾಡೋ ಪ್ರತಿ ಕೆಲಸಲ್ಲೂ ಆ ಡೆಡಿಕೇಶನ್ ಯು ವಿಲ್ ಗ್ರೋ ಹೈಯರ್ ಆ್ಯಂಡ್ ಹೈಯರ್ ಅವ್ರ ದ ವೆರಿ ಬೆಸ್ಟ್ ಆ್ಯಂಡ್ ಅಪೂರ್ವ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಯಶ್ ಶೆಟ್ಟಿಯವರು ಇದ್ದಾರೆ ಅವರು

ಇನ್ ಟರ್ಮ್ಸ್ ಆಫ್ ರಾನಿ ಸ್ವಲ್ಪ ನನಗೆ ಕಷ್ಟ ಆಗ್ತಿತ್ತು ರಾಹುಲ್ ರಾನಿಗೂ ಒಂದು ಎಂಟರಿಂದ ಒಂಬತ್ತು ವರ್ಷ ಗ್ಯಾಪ್ ಇದೆ ಸೊ ಒಂದು ಗೆ ಸ್ವಲ್ಪ ಅಂದ್ರೆ ಕಷ್ಟ ಅಂತ ಆಗ್ತಿರ್ಲಿಲ್ಲ ಬಿಕಾಸ್ ಇಟ್ಸ್ ಅ ಲರ್ನಿಂಗ್ ಪ್ರೊಸೆಸ್ ನಾನು ಅದನ್ನು ಎಂಜಾಯ್ ಮಾಡ್ತಿದ್ದೆ ಇನ್ ಟರ್ಮ್ಸ್ ಆಫ್ ಬಾಡಿ ಬಿಲ್ಡಿಂಗ್ ಒಂದಷ್ಟು ಕಲಿಯಿತು ಸೊ ನಾನು ಅದನ್ನ ಎಂಜಾಯ್ ಮಾಡಿದ್ದೆ ಸೊ ಕೊನೆಯದಾಗಿ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ನೀವೇ ನಮಗೆ ಸಪೋರ್ಟ್ ನಿಮ್ಮಿಂದ ನಾವು ಇನ್ನು ನಮ್ಮ ಕೆಲಸ ನಮ್ಮ ಪರಿಶ್ರಮ ಎಲ್ಲ ಮುಗ್ತಿದೆ ಇದನ್ನ ಜನಕ್ಕೆ ರೀಚ್ ಮಾಡಿಸ್ಬೇಕು ಟ್ವೆಲ್ತ್ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ ಇವತ್ ಕನ್ಸನ್ನ ದಯವಿಟ್ಟು ಒಂದು ಥಿಯೇಟರ್ ಅಲ್ಲೇ ನೋಡಿ ಖಂಡಿತ ನೀವೆಲ್ಲ ಎಂಜಾಯ್ ಮಾಡ್ತೀರಾ ಟ್ವೆಲ್ತ್ ಸೆಪ್ಟೆಂಬರ್ ಮಿಸ್ ಮಾಡಬೇಡಿ ರಾಣಿ ಸಿನಿಮಾ